ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ ವಚನ ವೈಭವ.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ 7:45ಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ 6 ಗಂಟೆಗೆ.
ಮರೆಯದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. 12ನೇ ಶತಮಾನ ಅನುಭವದಿಂದ ಅನುಭವಿಗಳಾಗಿ ನಿಜದ ನಿಲುವನ್ನು ಅರಿತು ಶರಣರೆನಿಸಿಕೊಂಡು ಜೀವನವನ್ನು ಹೊಸ ದೃಷ್ಟಿಕೋನದಲ್ಲಿ ಕಂಡಂತಹ ಕಾಲ. ಆ ಕಾಲಘಟ್ಟದ ಚಿಂತನೆ ಒಂದು ವಿಶೇಷ ಚಿಂತನೆಯ ಕಾಲ ಎನ್ನಬಹುದು. ನಾವು ಜೈನ ಧರ್ಮ ಎಂದರೆ ಋಷಭನಾಥ, ಬೌದ್ಧ ಧರ್ಮ ಎಂದರೆ ಬುದ್ಧ, ಕ್ರೈಸ್ತ ಧರ್ಮ ಎಂದರೆ ಯೇಸು, ಇಸ್ಲಾಂ ಧರ್ಮ ಎಂದರೆ ಪ್ರವಾದಿ ಮಹಮ್ಮದ್, ಯಹೂದಿ ಧರ್ಮ ಎಂದರೆ ಅಬ್ರಹಾಂ. ಹೀಗೆ ಅದರ ಸಂಸ್ಥಾಪಕರ ಚಿಂತನೆ, ಉಪದೇಶ, ಬೋಧನೆಗಳನ್ನು ನಾವು ಕಾಣಬಹುದು. ಆದರೆ ವೀರಶೈವ ಲಿಂಗವಂತ ಧರ್ಮದ ವಿಚಾರ ಬಂದಾಗ ಭಕ್ತಿ ಭಂಡಾರಿ ಬಸವಣ್ಣನವರು ಅದರ ಆದ್ಯ ಪ್ರವರ್ತಕರಾಗಿ ಮೂಡಿಬಂದಿದ್ದರೂ ಎಲ್ಲ ಶರಣರ ಚಿಂತನೆ, ಅನುಭಾವದ ನುಡಿ ವಚನಗಳಾಗಿ ಮೂಡಿಬಂದು ವಚನಗಳ ಮೂಲಕ ಧರ್ಮದ ಚಿಂತನೆ ನಡೆದಿರುವುದು ಒಂದು ವಿಶೇಷವಾಗಿದೆ. ಶರಣರು ಕೇವಲ ಆಚಾರ, ವಿಚಾರ, ನಡೆ, ನುಡಿ, ನೇಮ, ನಿಷ್ಠೆ, ಪೂಜೆ ಹೀಗೆ ಕೇವಲ ಧಾರ್ಮಿಕ ವಿಚಾರಗಳನ್ನು ಮಾತ್ರ ಚಿಂತಿಸದೆ ಬದುಕಿಗೆ ಬೇಕಾದಂತಹ ಜೀವನ, ಸಂಸಾರ, ಬಡವ, ಶ್ರೀಮಂತ, ಲಿಂಗ ಭೇದ, ವರ್ಣಭೇದ, ಮೇಲು ಕೀಳು ಹೀಗೆ ಸಾಮಾಜಿಕತೆಯ ಬಗ್ಗೆಯೂ ಚಿಂತಿಸಿದ್ದು ಬೇರೆ ಧರ್ಮದ ಚಿಂತನೆಗಳಿಗಿಂತ ಬಹು ಮೌಲ್ಯವನ್ನು ಪಡೆದುಕೊಂಡದ್ದನ್ನು ನಾವು ಗಮನಿಸಬಹುದಾಗಿದೆ. ಹಾಗಾಗಿಯೇ ಪ್ರಸ್ತುತ ಕಾಲಘಟ್ಟಕ್ಕೂ ಶರಣರ ವಚನ ಚಿಂತನೆ ಸಮಾಜಕ್ಕೆ ಮಾರ್ಗದರ್ಶನ ನೀಡುವ ದಾರಿದೀಪಗಳಂತೆ ಕಾರ್ಯನಿರ್ವಹಿಸುತ್ತಿವೆ.
ದಾರಿದೀಪಗಳು ಹೇಗೆ ಜಾತ್ಯತೀತವಾಗಿ, ಧರ್ಮಾತೀತವಾಗಿ, ಲಿಂಗಾತೀತವಾಗಿ ಭೇದವನ್ನು ಎಣಿಸದೆ ಎಲ್ಲರಿಗೂ ಬೆಳಕನ್ನು ಕೊಡುತ್ತದೋ ಹಾಗೆ ಶರಣರ ವಚನಗಳು ಸರ್ವರಿಗೂ ಬೆಳಕನ್ನು ನೀಡುತ್ತವೆ. ಆ ಬೆಳಕನ್ನು ಪಡೆದುಕೊಂಡು ಸರಿಯಾದ ಮಾರ್ಗದಲ್ಲಿ ಹೋಗಬೇಕಾದದ್ದು ಸರ್ವರಿಗೂ ಅವಶ್ಯವಿದೆ. 12ನೇ ಶತಮಾನದ ಕಲ್ಯಾಣದಲ್ಲಿನ ಶರಣರ ಬೆಳಕು ಎಲ್ಲ ವರ್ಗದ ಮೇಲೆ ಪ್ರಕಾಶಿಸಿದುದರಿಂದ ಬೇರೆ ಧರ್ಮೀಯರು ಕೂಡ ಶರಣತ್ವದೆಡೆಗೆ ಬಂದು ಶರಣರಾದದ್ದನ್ನು ನಾವು ಕಾಣಬಹುದಾಗಿದೆ. ಇಂದಿನ ನುಡಿ ಸಂಚಿಕೆ 69ರಲ್ಲಿ ಜೈನ ಧರ್ಮೀಯರಾಗಿದ್ದಂತಹ ಮನುಮುನಿ ಗುಮ್ಮಟದೇವ ಶರಣರ ಆಚಾರ ವಿಚಾರ ನಡೆನುಡಿಗಳಿಗೆ ಮಾರಿಹೋಗಿ ಶರಣತ್ವದೆಡೆಗೆ ಬಂದು ವಚನಗಳ ಮೂಲಕ ತಮ್ಮ ವಿಚಾರಗಳನ್ನು ಜನಮಾನಸಕ್ಕೆ ನೀಡಿದ್ದನ್ನು ನಾವು ಕಾಣಬಹುದು. ಪ್ರಸ್ತುತ ಗುಮ್ಮಟದೇವರ 99 ವಚನಗಳನ್ನು ಸಮಗ್ರ ವಚನ ಸಂಪುಟದ 8ನೆಯ ಆವೃತ್ತಿಯಲ್ಲಿ ಡಾಕ್ಟರ್ BR ಹಿರೇಮಠರವರು ಸಂಪಾದಿಸಿ ವಚನಗಳನ್ನು ಅಧ್ಯಯನ ಮಾಡುವವರಿಗೆ ನೀಡಿರುತ್ತಾರೆ. ಗುಮ್ಮಟದೇವರು ಅಗಮ್ಯೇಶ್ವರ ಎನ್ನುವ ಅಂಕಿತನಾಮ ಬಳಸಿದ್ದು ಇದು ವಿಶೇಷವಾಗಿದೆ. ಏಕೆಂದರೆ ಅವರು ಭಗವಂತನನ್ನು ಅಗಮ್ಯ ಎಂದು ತಿಳಿಸುವ ಮೂಲಕ ಅವನನ್ನು ಮುಟ್ಟಲು ಸಾಧ್ಯವಿಲ್ಲ, ಕೇವಲ ಅವನ ಗುಣಗಳನ್ನು, ಅವನ ಅಗಾಧವಾದ ಶಕ್ತಿಯನ್ನು ಸಾಧನೆಯ ಮೂಲಕ ಅರಿಯಬಹುದು ಎಂದು ಹೇಳುತ್ತಾರೆ. ಇಂತಹ ಶರಣ ಮನುಮುನಿ ಗುಮ್ಮಟದೇವರ ವಚನಗಳ ವಿಚಾರಗಳನ್ನು ಅರಿಯಲು ಪ್ರಯತ್ನ ಮಾಡೋಣ. ಗುಮ್ಮಟದೇವರು ಒಂದು ವಚನದಲ್ಲಿ ಜೈನ ಧರ್ಮದಿಂದ ಶರಣತ್ವದೆಡೆಗೆ ಬಂದ ವಿಷಯವನ್ನು ಹೀಗೆ ಹೇಳಿದ್ದಾರೆ ತಮ್ಮ ವಚನದಲ್ಲಿ. ಅವರು ಹೇಳುತ್ತಾರೆ, ಎನಗೆ ಕರಿಕಂಡ ಸ್ವಪ್ನದ ಇರವು ಹರಿಬಂಧಂಗದಲ್ಲಿ ನಿಲೆ ಬೆದರಿ ಉಡುಗಿತ್ತು, ಅದರ್ ಇರವು ಎನಗಾಯಿತ್ತು, ಜಿನವಾಸ ಬಿಟ್ಟು ದಿನನಾಶನ ವಾಸವಾಯಿತು, ಎನಗಿದೆ ಸಾಫಲ್ಯ ಕೇವಲ ಜ್ಞಾನ ಎನ್ನ ಗೂಡಿನ ಗುಮ್ಮಟನೊಡೆಯ ಅಗಮ್ಯೇಶ್ವರಲಿಂಗ ಅಗಮ್ಯೇಶ್ವರಲಿಂಗ. ಗುಮ್ಮಟ ದೇವರು ಹೇಳುತ್ತಾರೆ, ಎನಗೆ ಆನೆ ಸ್ವಪ್ನದಲ್ಲಿ ಬಂದು ನನ್ನನ್ನು ಹೆದರಿಸುತ್ತಿತ್ತು. ಆಗ ಹರಿ ಬಂದು ನಿಂತಾಗ ಅದು ಹೆದರಿ ಹೋಗಿತು. ಆಗ ನನಗೆ ಜ್ಞಾನೋದಯವಾಯಿತು ಎಂದು ಹೇಳಿಬಿಡುತ್ತಾರೆ. ಅಂದೆನೆ ನಾನು ಜಿನವಾಸವನ್ನು ಬಿಟ್ಟು ದಿನನಾಶನನ್ನು ಅಂದರೆ ಶಿವನನ್ನು ಆಶ್ರಯಿಸಿದೆ, ಅವನು ಕೂಡ ವಾಸ ಮಾಡಲು ಪ್ರಾರಂಭ ಮಾಡಿದೆ ಎನ್ನುತ್ತಾರೆ ಗುಮ್ಮಟದೇವರು.
ಅದು ನನ್ನ ಜೀವನಕ್ಕೆ ಒಳ್ಳೆಯ ಫಲವನ್ನು ನೀಡಿತು, ನನಗೆ ನಿಜ ಜ್ಞಾನದ ಅರಿವು ಮೂಡಿಸಿತು, ನನ್ನ ಇರುವಿಕೆಯೇ ಬೆಳಕಾಯಿತು ಎನ್ನುತ್ತಾರೆ. ಎನ್ನ ಹೃದಯದ ಗೂಡಿನಲ್ಲಿ ಮುಟ್ಟಲಾಗದ ನೋಡಲಾಗದ ಈಶ್ವರ ಬಂದು ನೆಲೆಸಿದ ಎಂದು ಹೇಳುವ ಮೂಲಕ ಶರಣರ ನಾಡು ಅದು ಸರ್ವರು ಜೀವಿಸಬಹುದಾದ ಸುಂದರ ಬೀಡು ಎಂದಿದ್ದಾರೆ. ಇಂತಹ ಶರಣರ ನಾಡಿನಲ್ಲಿ ನಾವು ವಾಸಿಸುತ್ತಿದ್ದು ಅವರ ನುಡಿಕುಸುಮಗಳಾದ ವಚನಗಳನ್ನು ನಾವು ಅರಿತು ಆ ಮಾರ್ಗದಲ್ಲಿ ನಡೆದರೆ ನಮ್ಮ ಜೀವನ ಮಾರ್ಗ ಸುಂದರವೂ ಚಿರನೂತನವೂ ಆಗಿರುತ್ತದೆ. ಇದನ್ನು ಜಾತ್ಯತೀತವಾಗಿ, ಧರ್ಮಾತೀತವಾಗಿ, ಲಿಂಗಾತೀತವಾಗಿ, ವರ್ಣಾತೀತವಾಗಿ ಎಲ್ಲರೂ ಅರಿಯಬೇಕಾಗಿದೆ. ಆಗ ಶರಣರು ಕಂಡಂತಹ ಸಾಮಾಜಿಕ ಸಮಾನತೆಯ ಬದುಕನ್ನು ಪ್ರತಿಯೊಬ್ಬರೂ ಕೂಡ ಅನುಭವಿಸಬಹುದು. ಗುಮ್ಮಟ ದೇವರ ಅನೇಕ ವಿಷಯಗಳ ಬಗ್ಗೆ ಚಿಂತನೆ ಮಾಡಿರುವುದನ್ನು ನಾವು ವಚನ ಸಾಹಿತ್ಯದಲ್ಲಿ ಕಾಣಬಹುದಾಗಿದೆ. ಕೆಲವು ವಚನಗಳ ಮೂಲಕ ಅವರ ವಿಚಾರಗಳನ್ನು ಗಮನಿಸೋಣ. ಒಂದೆಡೆ ಹೀಗೆ ಹೇಳಿದ್ದಾರೆ: ತರ್ಕವ ನುಡಿಯುವುದಕ್ಕೆ ಪರಸಮಯಿಯಲ್ಲ, ಕೃತಿಮವ ನುಡಿಯುವುದಕ್ಕೆ ಅಕೃತ್ಯ ನಾನಲ್ಲ, ಮತ್ತೆ ಇವರ ನಿಂದಿಸುವುದಕ್ಕೆ ಬಂಧ ಮೋಕ್ಷದವನಲ್ಲ, ಇವರುವ ಅಂದ ಚಂದವ ಅಂತಿಂತೆಂಬುದಕ್ಕೆ ಉಭಯದ ಗೊಂದಳದವನಲ್ಲ, ಎನ್ನ ಅಂದದ ಇರವ ಕೇಳಲಿಕ್ಕೆ ನಿಂಗ್ ಮಂಗವ ಹೇಳೆದ ನೈಸೆ, ಎನಗೆ ಎನ್ನಂಗೆ ನಿರುಪಮನ ಸಂಗ ಇನ್ನೆಂದಿಗೆ, ಎನ್ನ ಗೂಡಿನ ಗುಮ್ಮಟನೊಡೆಯ ಅಗಮ್ಯೇಶ್ವರಲಿಂಗ, ಎನ್ನ ಗೂಡಿನ ಗುಮ್ಮಟವನೊಡೆಯ ಅಗಮ್ಯೇಶ್ವರಲಿಂಗ. ಗುಮ್ಮಟ ದೇವರು ಈ ವಚನದ ಮೂಲಕ ತಮ್ಮ ಮಾನಸಿಕ ಸ್ಥಿತಿಯನ್ನು ಬಹಳ ಚೆನ್ನಾಗಿ ತೋರ್ಪಡಿಸಿಕೊಂಡಿದ್ದಾರೆ. ಅವರು ಹೇಳುತ್ತಾರೆ, ನಾನು ತರ್ಕವನ್ನು ಮಾಡುವುದಿಲ್ಲ, ಏಕೆಂದರೆ ನಾನು ಶರಣ, ಪರಸಮಯಿಯಲ್ಲ, ಅಂದರೆ ಬೇರೆ ಧರ್ಮೀಯನ್ನಲ್ಲ ಎಂದಿದ್ದಾರೆ. ಅಂದಿನ ಸಮಾಜದಲ್ಲಿ ಪಾಂಡಿತ್ಯದ ಪ್ರದರ್ಶನ ಬಲವಾಗಿ ಇತ್ತು ಎಂದು ಕಾಣುತ್ತದೆ. ಹಾಗೆಯೇ ಬಹಳ ತಿಳಿದವ ಎಂದು ತೋರ್ಪಡಿಸಿಕೊಳ್ಳಲು ತರ್ಕ ಮಾಡುತ್ತಿದ್ದರು ಎಂದು ಕಂಡುಬರುತ್ತದೆ. ಅದನ್ನು ಇಲ್ಲಿ ಗುಮ್ಮಟದೇವರು ಖಂಡಿಸಿ ನಾನು ಅಂತಹವನಲ್ಲ ಎಂದು ಬಿಡುತ್ತಾರೆ. ಮುಂದೆ ಹೇಳುತ್ತಾರೆ, ಕಪಟವನ್ನು ನುಡಿಯಲು ನಾನು ಕಪಟಿಯಂತೆ ವೇಷ ಧರಿಸಿದವನಲ್ಲ ಎನ್ನುತ್ತಾರೆ. ಅಂದಿನ ದಿನಮಾನದಲ್ಲಿ ಕಪಟ ವೇಷಧಾರಿಗಳು ಎನ್ನುವ ಪದವನ್ನು ಅನೇಕ ಶರಣರು ಅವರ ವಚನ ಸಾಹಿತ್ಯದಲ್ಲಿ ತಿಳಿಸಿರುವುದನ್ನು ನಾವು ಕಾಣುತ್ತೇವೆ. ಇದರ ಮೂಲಕ ಕಪಟತ್ವದಿಂದ ನಡೆದುಕೊಳ್ಳುವವರನ್ನು ಹೀಗೆಳೆದಿರುವುದನ್ನು ನಾವು ವಚನ ಸಾಹಿತ್ಯದಲ್ಲಿ ಕಾಣಬಹುದು. ಹಾಗಾಗಿ ಗುಮ್ಮಟದೇವರು ನಾನು ಕಪಟ ವೇಷಧಾರಿಯಲ್ಲ, ನಾನು ಶರಣ ಎನ್ನುವುದನ್ನು ಹೊತ್ತಿ ಹೊತ್ತಿ ಹೇಳಿ ನುಡಿದಂತೆ ನಡೆಯುವ ಎಂದು ಬಿಡುತ್ತಾರೆ.
ಮುಂದೆ ಹೇಳುತ್ತಾರೆ, ನಾನು ಯಾರನ್ನ ನಿಂದಿಸುವುದಿಲ್ಲ, ಯಾರ ತಪ್ಪು ಒಪ್ಪುಗಳನ್ನು ತಿಳಿಸಲು ಬಂದವನಲ್ಲ, ಅದರ ಮೂಲಕ ಮೋಕ್ಷವನ್ನು ಬಯಸಿದವನಲ್ಲ ಎಂದು ಹೇಳುವ ಮೂಲಕ ಶರಣರು ಯಾವ ಧರ್ಮವನ್ನು ನಿಂದಿಸಿ ಅದನ್ನು ಹಾಳು ಮಾಡಲು ಬಯಸುವವರಲ್ಲ ಎನ್ನುವ ಉದಾತ್ತ ಗುಣವನ್ನು ಈ ವಚನ ಮೂಲಕ ತಿಳಿಸಿದ್ದಾರೆ. ಮುಂದೆ ಹೇಳುತ್ತಾರೆ, ಅದು ಸರಿ, ಇದು ಸರಿ, ಆ ಧರ್ಮದ ಚಿಂತನೆ ಚಂದ, ಈ ಧರ್ಮದ ಚಿಂತನೆ ಚೆನ್ನ ಎಂದು ಹೇಳುವುದಕ್ಕೆ ನಾನು ಗೊಂದಲದಲ್ಲಿ ಇಲ್ಲ. ನಾನು ಪರಮಾತ್ಮನ ನಿರಾಕಾರವನ್ನು ಅರಿತಿದ್ದೇನೆ, ಆ ನಿರಾಕಾರದಲ್ಲೇ ಸಾಕಾರ ತತ್ವವನ್ನು ತಿಳಿದಿದ್ದೇನೆ ಎನ್ನುವುದನ್ನು ಅತ್ಯಂತ ವಿಶ್ವಾಸದಿಂದ ಹೇಳಿಕೊಂಡಿದ್ದಾರೆ. ಅದು ಬಹಳ ಮುಖ್ಯ. ಎನ್ನಲ್ಲಿರುವ ಸುಂದರತ್ವವನ್ನು ನೀವು ನೋಡಿ ಎಂದು ನಾನು ಕೇಳಲಾರೆ. ಎನಗೆ ನನ್ನ ಸಂಘವೇ ಅನುಪಮ, ಅದುವೇ ದಿವ್ಯ ಎಂದು ಹೇಳುವ ಮೂಲಕ ತಮ್ಮೊಳಗಿನ ಉನ್ನತವಾದ ಬೆಳಕಿನ ಸ್ಥಿತಿಯನ್ನು ಅತ್ಯಂತ ತೃಪ್ತಿಯಿಂದ ವಚನದ ಮೂಲಕ ತಿಳಿಸಿದ್ದಾರೆ. ಹೀಗೆ ಜೈನ ಧರ್ಮವನ್ನು ಬಿಟ್ಟು ಶಿವಧರ್ಮಕ್ಕೆ ಬಂದು ತಮ್ಮ ಮಾನಸಿಕ ಇರವನ್ನು ಗುಮ್ಮಟ ದೇವರು ಬಹಳ ಚೆನ್ನಾಗಿ ತಿಳಿಸಿದ್ದಾರೆ. ಇಂತಹ ವಚನಗಳು ಶರಣರು ಅದೆಂತಹ ಸಮಾಜವನ್ನು ಕಟ್ಟಿದ್ದರು ಎನ್ನುವುದನ್ನು ಸೂಚಿಸುತ್ತವೆ. ಮುಂದಿನ ಚಿಂತನೆಯನ್ನು ಗಮನಿಸೋಣ. ಬುದ್ಧಿಯಿಂದ ಬದುಕಿಹೆನೆಂಬುದು ನಿರ್ಧರವೇ, ನಿಬದ್ಧಿಸಿ ನಿಶ್ಚಯದಿಂದ ತೊಲಗಿರೆ ಮತ್ತೆ ಸಕಲ ಸುಖ ಭೋಗಗಳ ಹೊದ್ದುವುದುಂಟೆ. ಇವರೊಳಗೆ ನಿಲ್ಲದು ಮನ, ಸಂಸಾರವ ಗೆಲ್ಲದು ಚಿತ್ತ. ಕೊಠಾರವನ್ನೆಲ್ಲವ ಸುತ್ತಿ ಬಳಸಿ ಬಹನ್ಯಕ್ಕ ಯಾಚಕಂಗೆ ಗ್ರಾಸವಿಲ್ಲದ ವಿಧಿಯನಗಾಯಿತ್ತು ನೋಡ, ಎನ್ನ ಗೂಡಿನ ಗುಮ್ಮಟ ನೊಡೆಯ ಅಗಮ್ಯೇಶ್ವರಲಿಂಗ, ಅಗಮ್ಯೇಶ್ವರಲಿಂಗ. ಇಲ್ಲಿ ಗುಮ್ಮಟದೇವರು ನಮ್ಮ ಬುದ್ಧಿಯಿಂದ ಬದುಕುತ್ತಿದ್ದೇವೆ ಎಂದರೆ ಅದನ್ನು ಸರಿ ಎಂದು ನಿರ್ಧರಿಸಬಹುದೇ ಎಂದು ಪ್ರಶ್ನೆ ಮಾಡಿಬಿಡುತ್ತಾರೆ. ಕಾರಣ ಅವರೇ ಹೇಳುತ್ತಾರೆ, ನಾವು ನಮ್ಮ ಬುದ್ಧಿಯಿಂದ ನಿಜವನ್ನು ನಿಶ್ಚಯಿಸಿದ್ದೇ ಆದಲ್ಲಿ ನಮ್ಮನ್ನು ಅತಿಯಾದ ಆಸೆ, ಭೋಗಲಾಲಸೆ ಇವುಗಳು ನಮ್ಮನ್ನು ಆವರಿಸಿಕೊಳ್ಳುತ್ತಿರಲಿಲ್ಲ ಎಂದು ಬಿಡುತ್ತಾರೆ. ಹೌದಲ್ಲವೇ? ನಮಗೆ ಬುದ್ಧಿ ಇದೆ, ಆದರೆ ಬುದ್ಧಿಯಂತೆ ನಾವು ನಡೆದುಕೊಳ್ಳುತ್ತಿದ್ದೇವೋ? ಇಲ್ಲ. ಹೌದಲ್ಲವೇ? ಮನುಷ್ಯನಿಗೆ ಯಾವುದು ಸರಿ ಯಾವುದು ತಪ್ಪು ಎಂದು ತಿಳಿದುಕೊಳ್ಳುವಂತಹ ಬುದ್ಧಿ ಇದೆ. ಆದರೆ ಆ ತಿಳಿದ ಬುದ್ಧಿಯಂತೆ ನಡೆಯುತ್ತಿದ್ದಾನೆಯೇ ಎಂದು ಪ್ರಶ್ನೆ ಮಾಡಿದರೆ ಇಲ್ಲ ಎಂತಲೇ ಹೇಳಬಹುದು. ಹಾಗಾಗಿ ಅವರು ಹೇಳುತ್ತಾರೆ, ಬುದ್ಧಿ ಇದೆ, ಆದರೆ ಅದರೊಳಗೆ ನಮ್ಮ ಮನನೆಲೆ ನೆಲೆ ನಿಲ್ಲುತ್ತಿಲ್ಲ. ಹಾಗಾಗಿ ನಾವು ನಮ್ಮ ಸಂಸಾರದಲ್ಲಿನ ವ್ಯಾಮೋಹಕ್ಕೆ ಸಿಲುಕಿ ನಮ್ಮನ್ನು ನಾವು ಗೆಲ್ಲಲು ಸಾಧ್ಯವಾಗುತ್ತಿಲ್ಲ ಎಂದು ಬಿಡುತ್ತಾರೆ.
ನಾವು ಎಲ್ಲ ರೀತಿ ಪಾಂಡಿತ್ಯವನ್ನು ಅರಿತು ನಮ್ಮ ಬುದ್ಧಿಯನ್ನು ಹೆಚ್ಚಿಸಿಕೊಂಡಿರಬಹುದು, ಆದರೆ ನಮ್ಮ ಸದ್ಬುದ್ಧಿ ಹೇಳಿದಂತೆ ನಾವು ನಡೆಯಲು ಸಾಧ್ಯವಾಗುತ್ತಿಲ್ಲ. ಹಾಗಾಗಿ ನಾವು ಜೀವನದಲ್ಲಿ ಎಲ್ಲಿಯವರೆಗೆ ನಮ್ಮ ಸದ್ವಿವೇಕದ ನಡೆಯಲು ಸಾಧ್ಯವಿಲ್ಲವೋ ಅಲ್ಲಿಯವರೆಗೆ ನಾವು ಭಗವಂತನ ಅರಿವು ನಮ್ಮನ್ನು ಮೂಡಿಬರಲು ಸಾಧ್ಯವಿಲ್ಲ, ನಮ್ಮಲ್ಲಿ ಮೂಡಿಬರಲು ಸಾಧ್ಯವಿಲ್ಲ ಎನ್ನುತ್ತಾರೆ. ಹಾಗಾಗಿ ಅದು ನಮಗೆ ದುರ್ವಿಧಿ ಎಂದು ಬಿಡುತ್ತಾರೆ ಗುಮ್ಮಟದೇವರು. ಭಗವಂತ ಹೇಗಿದ್ದಾನೆ ಎನ್ನುವುದನ್ನು ಅವರು ತಾವು ಕಂಡಂತಹ ಸತ್ಯವನ್ನು ತಮ್ಮ ವಚನದ ಮೂಲಕ ತಿಳಿಸಿದ್ದಾರೆ. ಈಗ ಹೇಳುತ್ತಾರೆ, ಕಣ್ಣಿನಲ್ಲಿ ನೋಡುವಂತೆ ತೊಗಲಿನವನಲ್ಲ, ಕೈಯಲ್ಲಿ ಹಿಡಿವಡೆ ಮೈ ಅವನಲ್ಲ, ಭಾವದಲ್ಲಿ ನೋಡುವಡೆ ಬಯಲ ಸ್ವರೂಪಿ, ನಿನ್ನೊದಗ ಏತರಿಂದ ಅರಿವೆ, ಎನ್ನ ಭ್ರಾಂತಿನ ಬಲೆಗೆ ಸಿಕ್ಕಿಸಿ ಹೋದೆ, ಗೂಡಿನ ಗುಮ್ಮಟನೊಡೆಯ ಅಗಮ್ಯೇಶ್ವರಲಿಂಗ. ಅವರು ಹೇಳುತ್ತಾರೆ, ದೇವರು ತೊಗಲು ಅಂದರೆ ಚರ್ಮದಿಂದ ಆವರಿಸಿಕೊಂಡ ಮನುಷ್ಯನಂತೆ ಅವನಿಲ್ಲ, ಅವನನ್ನು ಈ ದೇಹದಲ್ಲಿನ ಕಣ್ಣುಗಳು ನೋಡಲಾರವು ಎಂದು ಬಿಡುತ್ತಾರೆ. ಹಾಗೆಯೇ ಕೈಯಲ್ಲಿ ಅವನನ್ನು ಹಿಡಿಯಲು ಸಾಧ್ಯವಿಲ್ಲ, ಏಕೆಂದರೆ ಅವನು ದೇಹಿಯಲ್ಲ, ನಿರ್ದೇಹಿ ಎಂದು ಬಿಡುತ್ತಾರೆ. ಅವನನ್ನು ಭಾವದಲ್ಲಿ ನೋಡಬಹುದಾದ ಬಯಲ ಸ್ವರೂಪಿ. ಹೀಗೆ ಹೇಳುವ ಮೂಲಕ ಭಗವಂತನ ಅದ್ಭುತವಾದ ಚಿತ್ರಣವನ್ನು ಅತ್ಯಂತ ಹತ್ತಿರದಲ್ಲಿ ಕಂಡಂತೆ ಚಿತ್ರಿಸಿರುವುದು ನಿಜವಾಗಲೂ ಗುಮ್ಮಟದೇವರ ಭಾವವೈಭವವನ್ನು ತೋರಿಸುತ್ತದೆ. ಅವರು ವಚನದಲ್ಲಿ ಹೇಳುತ್ತಾರೆ, ಭಗವಂತ ನೀನು ಹೇಗೆ ನನಗೆ ಕಾಣುತ್ತೀಯೋ ನಾನು ಹೇಳಲಾರೆ, ನಾನು ನಿನ್ನ ಬೆಳಕಿನ ಬಲೆಗೆ ಸಿಲುಕಿದ್ದೇನೆ ಎಂದು ಬಿಡುತ್ತಾರೆ. ಹೀಗೆ ಹೇಳುವ ಮೂಲಕ ಗುಮ್ಮಟದೇವರು ಭಗವಂತನ ನೆನಹಿನಲ್ಲೇ ಸದಾ ನಾನು ಮುಳುಗಿದ್ದೇನೆ, ಅಂತಹ ಶಕ್ತಿ ಭಗವಂತನಲ್ಲಿದೆ ಎನ್ನುತ್ತಾರೆ. ಹಾಗಾಗಿ ಒಂದೆಡೆ ಒಂದು ವಚನದಲ್ಲಿ ಹೇಳುತ್ತಾರೆ, ಕಂಗಳ ಸೂತಕವ ಹಿಂಗಿಯಲ್ಲದೆ ಭಕ್ತನಾಗಬಾರದು, ಕಾಯದ ಸೂತಕವ ಹಿಂಗಿಯಲ್ಲದೆ ಮಹೇಶ್ವರನಾಗಬಾರದು, ಮನದ ಸೂತಕವ ಹಿಂಗಿಯಲ್ಲದೆ ಪ್ರಸಾದಿಯಾಗಬಾರದು, ಜ್ಞಾನದ ಸೂತಕ ಹಿಂಗಿಯಲ್ಲದೆ ಪ್ರಸಾದಿಯಾಗಬಾರದು, ಜ್ಞಾನದ ಸೂತಕ ಹಿಂಗಿಯಲ್ಲದೆ ಪ್ರಾಣಲಿಂಗಿಯಾಗಬಾರದು, ತೋರಿ ಅಡಗುವ ಭ್ರಾಂತು ಹಿಂಗಿಯಲ್ಲದೆ ಶರಣನಲ್ಲ, ಐಕ್ಯನಲ್ಲ, ಆರಡಗಿ ಮೂರರಲ್ಲಿ ಮುಗ್ಧನಾಗಿ ಮೀರಿ ಕಾಬುದಕ್ಕೆ ಏನೂ ಇಲ್ಲದೆ ಅದು ತಾನೇ ಯೋಗಾಂಗ ಲಿಂಗಾಂಗ ಗುಡಿಯ ಗುಮ್ಮಟನಾಥನ ಒಡೆಯ ಅಗಮ್ಯೇಶ್ವರ ಲಿಂಗದಲ್ಲಿ ಐಕ್ಯವಾದ ಶರಣಂಗೆ, ಅಗಮ್ಯೇಶ್ವರ ಲಿಂಗದಲ್ಲಿ ಐಕ್ಯವಾದ ಶರಣಂಗೆ. ಇಲ್ಲಿ ಗೊಮ್ಮಟೇಶ್ವರರು ಷಟ್ಸ್ಥಲ ಚಿಂತನೆಯನ್ನು ಮಾಡಿರುವುದನ್ನು ನಾವು ಕಾಣಬಹುದಾಗಿದೆ. ಗುಮ್ಮಟ ದೇವರು ಹೇಳುತ್ತಾರೆ, ಕಂಗಳ ಸೂತಕ ಅಂದರೆ ಕಣ್ಣು ನೋಡಬಾರದ್ದನ್ನೆಲ್ಲ ನೋಡುತ್ತಾ ಆಸೆ ಕಾಮನೆಗಳಿಗೆ ಒಳಗಾಗುತ್ತದೆ. ಇಂತಹ ಕಣ್ಣಿನ ಸೂತಕ ಹೋಗದೆ ಭಕ್ತನಾಗಲು ಸಾಧ್ಯವಿಲ್ಲ ಎನ್ನುತ್ತಾರೆ. ಹೌದು. ಅಂತೆಯೇ ಕಾಯದ ಸೂತಕ ಅಂದರೆ ಈ ದೇಹಕ್ಕೆ ಮುಟ್ಟುವ, ಅಪ್ಪುವ, ಸ್ಪರ್ಶಿಸುವ, ರುಚಿಸುವ ಹೀಗೆ ಅನೇಕ ಕಾಮನೆಗಳಿವೆ. ಈ ಕಾಮನೆಗಳು ಕಾಯದಲ್ಲಿ ಅಡಗಬೇಕು, ಹೋಗಬೇಕು. ಆಗ ಮಾತ್ರ ಮಹೇಶ್ವರನಾಗಲು ಸಾಧ್ಯ ಎನ್ನುತ್ತಾರೆ. ಹಾಗೆಯೇ ಮನಸ್ಸಿನ ಸೂತಕ, ಮನಸ್ಸು ಶುದ್ಧ ಅಶುದ್ಧ, ಒಳಿತು ಕೆಡಕು ಎಂದು ಭಾವಿಸದೆ ಎಲ್ಲೆಡೆ ಚಲಿಸುತ್ತದೆ. ಮನಸ್ಸು ಎಲ್ಲೇನಿಲ್ಲದಂತೆ ಎಲ್ಲ ಕಡೆ ಚಲಿಸಿ ದೇಹ, ಮನ, ಭಾವ, ಇಂದ್ರಿಯಗಳನ್ನು ಕಲುಷಿತಗೊಳಿಸುತ್ತದೆ, ಹಾಳು ಮಾಡುತ್ತದೆ. ಇಂತಹ ಮನಸ್ಸು ಶುದ್ಧ ಮನಸ್ಸಾಗಬೇಕು, ಆಗ ಮಾತ್ರ ಪ್ರಸಾದಿಯಾಗಬಹುದು ಎನ್ನುತ್ತಾರೆ. ಹಾಗೆಯೇ ಜ್ಞಾನದ ಸೂತಕ ಅಂದರೆ ಮನುಷ್ಯನಲ್ಲಿ ಜ್ಞಾನವಿದೆ, ಜ್ಞಾನವಿದ್ದೂ ಕೂಡ ಅಜ್ಞಾನಿಯಂತೂ ವರ್ತಿಸುತ್ತಾನೆ. ಹಾಗೆ ವರ್ತಿಸುವವರೇ ಹೆಚ್ಚು ಎನ್ನುತ್ತಾರೆ. ಜ್ಞಾನವನ್ನು ಅಜ್ಞಾನದ ತೊಟ್ಟಿನಲ್ಲಿ ಇಟ್ಟು ಅಜ್ಞಾನವನ್ನೇ ತೂಗುವ ಭ್ರಾಂತರು ಹೆಚ್ಚಿದ್ದಾರೆ ಎಂದು ಅಲ್ಲಮರು ಒಂದೆಡೆ ಹೇಳುತ್ತಾರೆ. ಇಂತಹ ಜ್ಞಾನದ ಸೂತಕ ಮನುಜನಲ್ಲಿ ತೊಲಗಬೇಕು, ಆಗ ಅವನು ಪ್ರಾಣಲಿಂಗಿಯಾಗಬಲ್ಲ ಎನ್ನುತ್ತಾರೆ ಗುಮ್ಮಟದೇವರು. ಮನುಷ್ಯನಲ್ಲಿ ಬಯಕೆಗಳು, ಆಸೆಗಳು, ಕಾಮನೆಗಳು ಹೀಗೆ ಬಂದು ಬಂದು ಕಾಡಿಸುತ್ತಿದ್ದರೆ ಅವನು ಶರಣನಾಗಲು, ಐಕ್ಯನಾಗಲು ಸಾಧ್ಯವಿಲ್ಲ. ಮುಂದೆ ಹೇಳುತ್ತಾರೆ, ಆರಡಗಿ ಅಂದರೆ ಅರಿಷಡ್ವರ್ಗಗಳಾದಂತಹ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಇವುಗಳು ಅಡಗಿ ಜಾತೃ, ಜ್ಞಾನ, ಜ್ಞೇಯ ಎನ್ನುವ ತ್ರಿಪುಟ ಜ್ಞಾನದಲ್ಲಿ ನಿಂದು ತನು ಮನ ಭಾವದಲ್ಲಿ ಏನೂ ಇಲ್ಲದ ಮುಗ್ಧತ್ವವನ್ನು ಧರಿಸಿ ಏನೂ ತೋರದ ಶೂನ್ಯನಾಗಿ ನಿಲ್ಲುವುದೇ ಷಟ್ಸ್ಥಲ ಧಾರಕತ್ವ ಎನ್ನುತ್ತಾರೆ. ಅದುವೇ ಲಿಂಗಾಂಗ ಯೋಗ ಎಂದು ಷಟ್ಸ್ಥಲದ ಬಗೆಗಿನ ವಿಚಾರವನ್ನು ವಿಶಿಷ್ಟವಾಗಿ ತಿಳಿಸಿದ್ದಾರೆ. ನಿಜವಾಗಲೂ ಮನುಮುನಿ ಗುಮ್ಮಟದೇವರು ಇಂತಹ ವಿಚಾರವನ್ನು ತಿಳಿಸಬೇಕಾದರೆ ಅವರದೆಂತಹ ಸಾಧಕ ಸ್ಥಿತಿಗೆ ಹೇರಿದ್ದರು ಎನ್ನುವುದನ್ನು ಆಶ್ಚರ್ಯವನ್ನುಂಟು ಮಾಡುತ್ತದೆ. ಹೇಗೆ ವಿಜ್ಞಾನಿಗಳು ಹೊಸತನ್ನ ಜಗತ್ತಿಗೆ ನೀಡುತ್ತಾನೋ ಹಾಗೆ ಶರಣರು ಜಗತ್ತಿಗೆ ಹೊಸತನದ ಮಾನಸಿಕ ಸ್ಥಿತಿಯನ್ನು ನೀಡಿ ಅದರ ಮೂಲಕ ಸರಳವಾಗಿ ಬದುಕುವುದನ್ನು ಕಲಿಸಿದ್ದಾರೆ. ಇದನ್ನು ಜಗತ್ತು ಅರಿಯಬೇಕಿದೆ. ಅರಿತು ಆ ಮೂಲಕ ಬಾಳುವ ಬದುಕುವ ಜೀವನ ಮಾರ್ಗವನ್ನು ಬದಲಿಸಿಕೊಳ್ಳಬೇಕಾಗಿದೆ. ಹೀಗೆ ಅವರ ವಿಚಾರಧಾರೆಗಳು ಬಹಳ ಚೆನ್ನಾಗಿ ಹರಿದಿದೆ. ಮತ್ತೊಂದು ವಿಚಾರವನ್ನು ಗಮನಿಸೋಣ.
ವಚನ ಹೀಗಿದೆ. ವಾಯು ಹಸಿದು ಆಪೋಷಣವ ಮಾಡುವಲ್ಲಿ ಬಡಿಸುವ ತೆರಪಿನ್ನಾವುದು, ಆಕಾಶ ಉರಿಗಂಜಿದೆಡೆ ಸೇರುವ ನೆಳಲಿನ್ನಾವುದು. ಒಳ್ಳೊಳ್ಳೆ ಪ್ರಶ್ನೆಗಳು. ಭೂಮಿ ಭಯಕ್ಕಂಜಿ ಓಡಿದಡೆ ಸೇರುವ ನೆಳಲಿನ್ನಾವುದು. ಇಂತಿವೆಲ್ಲವೂ ಪರಿಪೂರ್ಣ ತನ್ನಲ್ಲಿಯೇ ತೋರಿದುದು, ತನ್ನಲ್ಲಿಯೇ ಲಯವಲ್ಲದೆ ಬೇರೆ ಭಿನ್ನ ಭಾವವಿಲ್ಲ. ಈ ತೆರ ಶರಣರ ಇರುವು, ಆತನೇತರದಲ್ಲಿದ್ದರೂ ಅಜಾತಮಯನೆಂದೇ ಅಜಾತಮಯನೆಂದೇ. ಗೂಡಿನ ಗುಮ್ಮಟನೊಡೆಯ ಅಗಮ್ಯೇಶ್ವರ ಲಿಂಗ, ತೋರಿಯೂ ತೋರದ ನಿಲುವು ನೋಡ, ತೋರಿಯೂ ತೋರದ ನಿಲುವು ನೋಡ. ಗುಮ್ಮಟದೇವರು ಇಲ್ಲಿ ಪ್ರಕೃತಿಯ ತತ್ವವನ್ನು ಬಳಸಿ ತಮ್ಮ ವಿಚಾರವನ್ನು ತಿಳಿಸಿದ್ದಾರೆ. ಅವರು ಹೇಳುತ್ತಾರೆ, ಗಾಳಿ ಹಸಿದು ಎಲ್ಲವನ್ನೂ ತನ್ನಲ್ಲಿ ಸೆಳೆದುಕೊಳ್ಳಲು ಪ್ರಾರಂಭಿಸಿದರೆ ಅದಕ್ಕೆ ಕೊಡುವುದು ಏನನ್ನ, ಕೊಡುವವರಾದರೂ ಯಾರು ಎಂದು ಪ್ರಶ್ನೆ ಮಾಡಿಬಿಡುತ್ತಾರೆ. ಅಂತೆಯೇ ಹೇಳುತ್ತಾರೆ, ಆಕಾಶವೇ ಧಗಧಗಿಸಿ ಉರಿಯುವ ಅಗ್ನಿಗೆ ಹೆದರಿದರೆ ಆಕಾಶದಲ್ಲಿನ ಮೋಡಗಳ ನೆರಳು ಕಾಣುವುದಾದರೂ ಹೇಗೆ? ಸಾಧ್ಯವೇ ಇಲ್ಲ ಎನ್ನುತ್ತಾರೆ. ಮುಂದೆ ಹೇಳುತ್ತಾರೆ, ಭೂಮಿಯೇ ಈ ವಿಚಿತ್ರಕ್ಕೆ ಹೆದರಿ ತಾನೇ ಹೆದರಿ ಓಡುವುದಾದಲ್ಲಿ ನಾವು ಇರುವ ಇರುವಿಕೆಯಾದರೂ ಎಲ್ಲಿ, ಹೇಗೆ ಎಂದು ಕೇಳಿಬಿಡುತ್ತಾರೆ. ಎಷ್ಟು ಸುಂದರವಾದ ಪ್ರಶ್ನೆಗಳು. ಹೀಗೆ ಗಾಳಿ ತನಗೆ ತಾನೇ ತನ್ನನ್ನು ಸಮಾಧಾನ ಮಾಡಿಕೊಂಡು ಶಾಂತವಾಗಬೇಕು, ಬೇರೆಯವರು ಶಾಂತ ಮಾಡಲಿಕ್ಕೆ ಸಾಧ್ಯವಿಲ್ಲ. ಹಾಗೆಯೇ ಅಗ್ನಿಯೂ ಕೂಡ ತನಗೆ ತಾನೇ ತಣ್ಣಗಾಗಬೇಕೇ ಹೊರತು ಅದನ್ನು ಬೇರೆಯವರ್ಯಾರೂ ತಣ್ಣಗೆ ಮಾಡಲು ಸಾಧ್ಯವಿಲ್ಲ. ಅದೇ ರೀತಿ ಶರಣ ತನ್ನಲ್ಲಿ ಏಳುವಂತಹ ಕಾಮನೆಗಳನ್ನು, ಅಭೀಪ್ಸೆಗಳನ್ನು, ಆಸೆಗಳನ್ನು, ಬಯಕೆಗಳನ್ನು ತನಗೆ ತಾನೇ ಸ್ವಯಂ ಅಡಗಿಸಿಕೊಳ್ಳಬೇಕು. ಆಗ ಮಾತ್ರ ಅವನು ಪರಿಪೂರ್ಣನಾಗಬಲ್ಲ, ಯೋಗಿಯಾಗಬಲ್ಲ, ಶರಣನಾಗಬಲ್ಲ ಎನ್ನುತ್ತಾರೆ. ಅದುವೇ ಶರಣನ ತೋರಿಯೂ ತೋರದ ನಿಲುವು ಎಂದು ಬಿಡುತ್ತಾರೆ ಗುಮ್ಮಟದೇವರು. ಅದ್ಭುತವಾದ ವಚನ. ಹೀಗೆ ಗುಮ್ಮಟದೇವರು ಶರಣರ ನಿಲುವು ಪ್ರಕೃತಿಯ ಶಕ್ತಿಯಂತೆ ಹೇಗಿರುತ್ತದೆ ಎನ್ನುವುದನ್ನು ಬಹಳ ಚೆನ್ನಾಗಿ ನಿರೂಪಿಸಿದ್ದಾರೆ. ಮುಂದಿನ ಚಿಂತನೆಯನ್ನು ಗಮನಿಸೋಣ. ಅವರು ಹೇಳುತ್ತಾರೆ, ಕೊಲುವಂಗೆ ಜೀವದ ದಯವಿಲ್ಲ, ಪರಾಂಗನೆಯ ಬೆರೆಸುವಂಗೆ ಪರಮೇಶ್ವರನ ಒಲವರವಿಲ್ಲ, ಪರರುರುವ ಬಂಧಿಸಿ ಬೇಡುವಂಗೆ ಧನದ ಒಲವರವಿಲ್ಲ, ಪ್ರಾಣತ್ಯಾಗಿಗೆ ಕಾಣಿಯಾಚೆಯ ಕೇಣಸರವಿಲ್ಲ, ಅಗಹರನ ಶರಣನಾಗಿ ಜಗವ ಬೋಧಿಸದೆ ಜಗಭರಿತನಾಗಿ ಇರಬೇಕು. ಆತ ಅಗಹರ ಮೂರ್ತಿ, ಗುಡಿಯ ಗುಮ್ಮಟನೊಡೆಯ ಅಗಮ್ಯೇಶ್ವರಲಿಂಗ ಅವನೇ ತಾನೇ, ಅಗಮೇಶ್ವರಲಿಂಗ ಅವನೇ ತಾನೇ.
ಗುಮ್ಮಟದೇವರ ಚಿಂತನೆ ಹೇಗಿದೆ? ಅವರು ಹೇಳುತ್ತಾರೆ, ಯಾವ ವ್ಯಕ್ತಿ ಮತ್ತೊಬ್ಬರನ್ನ ಕೊಲ್ಲುತ್ತಿರುತ್ತಾನೋ ಅಂತಹ ಕಟುಕನಿಗೆ ಯಾವ ಕಾರಣಕ್ಕೂ ದಯೆ ಎನ್ನುವುದು ಇರುವುದೇ ಇಲ್ಲ ಎಂದು ಬಿಡುತ್ತಾರೆ. ಅವನಲ್ಲಿ ದಯೆ ಎನ್ನುವುದು ಇದ್ದದ್ದೇ ಆಗಿದ್ದಲ್ಲಿ ಅವನು ಕೊಲ್ಲುವುದನ್ನು ನಿಲ್ಲಿಸುತ್ತಿದ್ದ ಎನ್ನುತ್ತಾರೆ. ಇದು ಸತ್ಯ. ಅಂತೆಯೇ ಯಾವ ವ್ಯಕ್ತಿ ಅನ್ಯ ಹೆಣ್ಣು ಮಕ್ಕಳನ್ನು, ಸ್ತ್ರೀಯರನ್ನ ಹಾಳು ಮಾಡುವ ಗುಣವುಳ್ಳವನೋ ಅವನಲ್ಲಿ ಪರಮೇಶ್ವರನ ಒಲವರ, ಅಂದರೆ ಭಗವಂತನ ಗುಣಧರ್ಮಗಳು ಅವನಲ್ಲಿ ಇರಲು ಸಾಧ್ಯವಿಲ್ಲ. ಅವನೊಬ್ಬ ನೀಚ ಎಂದು ಬಿಡುತ್ತಾರೆ. ಮುಂದೆ ಹೇಳುತ್ತಾರೆ, ಯಾರು ಭಗವಂತನಿಗೆ ಶರಣಾಗಿ ಅವನಲ್ಲಿ ಬಂದಿಯಾಗಿರುತ್ತಾನೋ ಅವನಿಗೆ ಯಾವ ಕಾರಣಕ್ಕೂ ಹಣದ ವ್ಯಾಮೋಹ ಇರುವುದಿಲ್ಲ. ಯಾರು ತನ್ನ ಪ್ರಾಣವನ್ನು ಭಗವಂತನಿಗಾಗಿ ಅಂದರೆ ಸಮಾಜಕ್ಕಾಗಿ ಮೀಸಲಿಡುವವನೋ ಅವನಿಗೆ ಹಣವುಳ್ಳವರು ಕೂಡ ಮತ್ಸರವಿರುವುದಿಲ್ಲ. ಒಳ್ಳೆಯ ಪದಗಳು. ಅಗಹರ ಅಂದರೆ ಪಾಪಗಳನ್ನು ಕಳೆಯುವ ಶಿವನಿಗೆ ಶರಣಾಗಿ ಜಗವನ್ನು ನೋಡುತ್ತಾ ಜಗದಲ್ಲಿರುವ ಕೊಳಕನ್ನು ಅಶುದ್ಧವನ್ನು ಕಾಣದೆ ನೋಡದೆ ಜಗದಲ್ಲಿ ಇರುವುದನ್ನು ಕಲಿಯಬೇಕು. ಅಂತಹ ವ್ಯಕ್ತಿಯೇ ನಿಜ ಶರಣ. ಅವನೇ ಭಗವಂತನ ಚಿತ್ ಸ್ವರೂಪಿ. ಹೀಗೆ ಗುಮ್ಮಟ ದೇವರು ಯಾರಲ್ಲಿ ನೀಚತನ ಕಟುಕತನ ಇರುವುದೋ ಅವರಲ್ಲಿ ಭಗವಂತನನ್ನು ಕಾಣಲು ಸಾಧ್ಯವಿಲ್ಲ. ಯಾರು ಭಗವಂತನಲ್ಲಿ ಶರಣಾಗಿ ಭಗವಂತನ ಸೇವೆಗಾಗಿ ಜೀವನವನ್ನು ಮುಡುಪಾಗಿಡುತ್ತಾನೋ, ಅದಕ್ಕಾಗಿ ಬದುಕುತ್ತಾನೋ ಅಂತಹವರಲ್ಲಿ ಭಗವಂತನನ್ನು ಕಾಣಬಹುದು ಎನ್ನುತ್ತಾರೆ. ಹೌದು, ನಿಜದ ವಿಚಾರ. ಏಕೆಂದರೆ ನಾವು ಪರಮಾತ್ಮನನ್ನು ಕಾಣಲು ಸಾಧ್ಯವಿಲ್ಲ. ಆದರೆ ಪರಮಾತ್ಮನ ಗುಣಗಳನ್ನು ಒಳಗೊಂಡವರನ್ನು ಈ ಜಗದಲ್ಲಿ ಕಾಣಬಹುದು. ಅವರೇ ನಮಗೆ ಕಾಣುವ ದೇವರು. ಅವರನ್ನು ಕಂಡು, ಅವರನ್ನು ಪೂಜಿಸಿ, ಅವರನ್ನು ಧ್ಯಾನಿಸಿ, ಅವರಿಂದ ಶಾಂತಿ ಸಮಾಧಾನ ನೆಲೆಗೊಳ್ಳಿಸಿಕೊಳ್ಳುವಂತಹ ವ್ಯಕ್ತಿಗಳು ನಾವಾಗಬೇಕು. ಮತ್ತೊಂದು ವಿಷಯ ಅವರ ವಚನದಲ್ಲಿ ಹೀಗೆ ಹೇಳುತ್ತಾರೆ, ಹಾದಿಯ ತೋರಿದವರೆಲ್ಲರೂ ಭಯಕ್ಕೆ ನಿರ್ಭಯವಂತರಾಗಬಲ್ಲರೇ? ಒಳ್ಳೆಯ ಪ್ರಶ್ನೆ. ವೇದ, ಶಾಸ್ತ್ರ, ಪುರಾಣ, ಆಗಮಗಳ ಹೇಳುವರೆಲ್ಲರೂ ವೇದಿಸಬಲ್ಲರೇ ನಿಜತತ್ವವ? ಹಂದಿಯ ಶೃಂಗಾರ, ಪೂಷನ ಕಠಿಣ ದಂಧ, ಅರಿವಿಲ್ಲದವನ ಸಂಘ, ಇಂಥವರ ಬಿಡು ಮುಡಿಯನರಿ. ಗುಡಿಯ ಗುಮ್ಮಟನಾಥನ ಒಡೆಯ ಅಗಮ್ಯೇಶ್ವರ ಲಿಂಗದಲ್ಲಿ ಎಡೆ ಬಿಡುವಿಲ್ಲದೆ ಒಡಗೂಡು, ಎಡೆ ಬಿಡುವಿಲ್ಲದೆ ಒಡಗೂಡು. ಗುಮ್ಮಟ ದೇವರ ವಿಚಾರ ಹೇಗಿದೆ? ಅವರು ಹೇಳುತ್ತಾರೆ, ಯಾರು ನಮಗೆ ದಾರಿಯನ್ನು ತೋರಿಸುತ್ತಾರೋ ಆ ದಾರಿಯಲ್ಲಿ ಸಾಗುವಾಗ ನಮಗೆ ಭಯ ಉಂಟಾದರೆ ದಾರಿಯನ್ನು ತೋರಿಸಿದ ವ್ಯಕ್ತಿ ನಿರ್ಭಯನಾಗಿ ನಮ್ಮೊಡನೆ ನಿಂತು ನಮ್ಮನ್ನು ಮುಂದೆ ಕರೆದುಕೊಂಡು ಹೋಗಬಲ್ಲನೆ ಎಂದು ಪ್ರಶ್ನೆ ಮಾಡಿಬಿಡುತ್ತಾರೆ. ಅಂದರೆ ಭಯವಿರುವವನು ನಮ್ಮನ್ನು ನಿರ್ಭಯನಾಗಿ ನಮ್ಮನ್ನು ಹೇಗೆ ಕರ್ಕೊಂಡು ಹೋಗ್ಲಿಕ್ಕೆ ಸಾಧ್ಯತೆ ಹೇಗಿದೆ ಎನ್ನುವಂಥ ಪ್ರಶ್ನೆ ಮಾಡ್ತಾರೆ. ಅಂತೆಯೇ ವೇದ, ಶಾಸ್ತ್ರ, ಆಗಮ, ಪುರಾಣಗಳೆಂದು ಬೋಧಿಸಿ ಹೇಳುವವರು ಜಗದ ನಿಜದರಿವನ್ನು ಹೊಂದಬಲ್ಲರೇ ಎನ್ನುತ್ತಾರೆ. ಅದಕ್ಕೆ ಅವರು ಹೇಳುತ್ತಾರೆ, ಹಂದಿಗೆ ಶೃಂಗಾರ ಮಾಡಿದರೆ ಆ ಶೃಂಗಾರದಿಂದ ಹಂದಿಗೆ ಪ್ರಯೋಜನವೇನು? ಅದಕ್ಕೆ ಬಚ್ಚಲು, ಕೊಳಚೆ ಇಲ್ಲಿ ಬಿದ್ದು ಒದ್ದಾಡುವುದೇ ಅದಕ್ಕೆ ಬಹಳ ಇಷ್ಟ, ಪ್ರೀತಿ. ಅಂತೆಯೇ ಮುಂದೆ ಹೇಳುತ್ತಾರೆ, ಬಿಸಿಲಿನ ಜಳದಲ್ಲಿ ನಿಲ್ಲು ಎಂದರೆ ನಿಲ್ಲಲು ಸಾಧ್ಯವೇ? ನೆರಳಿನಲ್ಲಿ ಅಲ್ಲಲ್ಲದೆ. ಹೌದಲ್ಲವೇ? ನೆರಳು ಬಹಳ ಇಷ್ಟ. ಯಾರಿಗಾದರೂ ಬಿಸಿಲಿನಲ್ಲಿ ನಿಲ್ಲಲು ಇಷ್ಟವೇ ಕೇಳಿಬಿಡುತ್ತಾರೆ. ಅಂತೆಯೇ ಅರಿವಿಲ್ಲದವನ ಕೂಡೆ ಸಂಘ ಮಾಡಿದರೆ ಅರಿವು ಬರುವುದಾದರೂ ಹೇಗೆ? ಹೀಗೆ ಕೇಳುವ ಮೂಲಕ ಕೇವಲ ವೇದ, ಶಾಸ್ತ್ರ, ಆಗಮ, ಪುರಾಣ ಇವುಗಳನ್ನು ತಿಳಿದು ನಿಜತತ್ವವನ್ನು ಅರಿಯದವನ ಕೂಡ ಬೇಕಾದಷ್ಟು ಜನ ಬೇಕಾದಷ್ಟು ಓದಿದ್ದಾರೆ, ಆದರೆ ನಿಜತ್ವವನ್ನು ಓದಿಲ್ಲ, ನಿಜತ್ವವನ್ನು ಅರಿತಿಲ್ಲ. ಅಂತಹ ಅರಿಯದವರು ಕೂಡ ಬದುಕಿನಲ್ಲಿ ಸತ್ಪಥದಲ್ಲಿ ಸಾಗುವ ಹಾದಿಯಲ್ಲಿ ಭಯದಿಂದ ಹಿಂದೆ ಸರಿಯುವವರು ಕೂಡ, ಹಂದಿಯಂತೆ ಕೊಳಚೆಯಲ್ಲಿರುವವರು ಕೂಡ, ನೆರಳಿನಂತೆ ಸಹಕಾರ ಮಾಡದವರು ಕೂಡ, ಸುಜ್ಞಾನ ಇಲ್ಲದವರು ಕೂಡ ಸೇರಿ ಏನೂ ಪ್ರಯೋಜನವಿಲ್ಲ, ಅವರನ್ನೆಲ್ಲ ಬಿಡು ಎಂದು ಬಿಡುತ್ತಾರೆ. ಅವರನ್ನೆಲ್ಲ ಬಿಟ್ಟು ಕೇವಲ ಭಗವಂತನಲ್ಲಿ ವಿಶ್ವಾಸವಿಟ್ಟು ಅವನೊಡನೆ ಕೂಡು. ಜೀವನದಲ್ಲಿ ಏನನ್ನು ಗಳಿಸಬೇಕೋ ಅದನ್ನು ನೀನು ಗಳಿಸಬಹುದು. ಇದು ಸತ್ಯ, ಇದು ಸತ್ಯ ಎನ್ನುತ್ತಾರೆ ಮನುಮುನಿ ಗುಮ್ಮಂಟ ದೇವ ಶರಣರು. ಇದೇ ನಿಜವಾದ ಮಾರ್ಗದರ್ಶನ ಎನ್ನಬಹುದು. ಇದೇ ಸತ್ಪಥಕ್ಕೆ ತಿಳಿಯಬಹುದಾದಂತಹ ಅದ್ಭುತವಾದಂತಹ ಬೆಳಕಿನ ಮಾರ್ಗ ಎನ್ನಬಹುದು. ಮತ್ತೊಂದೆಡೆ ಗುಮ್ಮಟ ದೇವರು ಹೇಳುತ್ತಾರೆ, ಉತ್ಪತ್ತಿ ಗುರುವಿನಲ್ಲಿ, ಸ್ಥಿತಿ ಲಿಂಗದಲ್ಲಿ, ಲಯ ಜಂಗಮದಲ್ಲಿ, ಮೂರನ್ ಅರಿತು ಮೀರಿದ ಘನಕೂಟ ವಸ್ತುವಿನಲ್ಲಿ, ಸಾರಿದೆ ಗೂಡಿನ ಒಳಗನರಿತು ಕೂಡು ಗುಮ್ಮಟ ನೊಡೆಯ ಅಗಮ್ಯೇಶ್ವರ ಲಿಂಗವ. ಕೇವಲ ಎರಡು ಸಾಲುಗಳಲ್ಲಿ ಅದ್ಭುತವಾದ ವಿಚಾರವನ್ನು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಗುಮ್ಮಟ ದೇವರ ವಚನ ಚಿಂತನೆ ಹೇಗಿದೆ? ಅವರು ಹೇಳುತ್ತಾರೆ, ಗುರುವಿನಲ್ಲಿ ಹುಟ್ಟಿ ಲಿಂಗದಲ್ಲಿ ನಿಂತು ಜಂಗಮದಲ್ಲಿ ಬೆರೆತು ಸಾಗುವುದೇ ಅತ್ಯಂತ ಸರಳ ಜೀವನ ಎನ್ನುತ್ತಾರೆ. ಎಂತಹ ವಿಚಾರಗಳಿದೆ! ಇದರರ್ಥ ಗುರುವಿನ ಮಾರ್ಗದರ್ಶನದಲ್ಲಿ ಬೆಳೆದು ಉತ್ತಮ ಗುಣಗಳನ್ನು ಕಲಿತು ಸಮಾಜದಲ್ಲಿನ ಸೇವೆಯಲ್ಲಿ ಬೆರೆತು ಸುಖದಿಂದ ಬದುಕು, ಇದುವೇ ನಿಜ ಬದುಕಿನ ಸೂತ್ರ ಎನ್ನುತ್ತಾರೆ. ಇದನ್ನೇ ಇಲ್ಲಿ ಗುರುಲಿಂಗ ಜಂಗಮ ಎಂದಿದ್ದಾರೆ. ಹೌದು, ಗುರು ಎಂದರೆ ಜ್ಞಾನ, ಲಿಂಗವೆಂದರೆ ಬೆಳಕು, ಜಂಗಮವೆಂದರೆ ಸೇವೆ. ಅವು ಮೂರರಲ್ಲಿ ನಿಲ್ಲು. ಜ್ಞಾನ, ಬೆಳಕು ಮತ್ತು ಸೇವೆಯಲ್ಲಿ ನೀನು ಸೇರು, ಆಗ ಬದುಕು ಉನ್ನತವಾಗುತ್ತದೆ, ಬದುಕು ಬೆಳಕಾಗುತ್ತದೆ ಎನ್ನುತ್ತಾರೆ. ಎಂತಹ ನಿಜ ಸೂತ್ರವ! ಹೀಗೆ ಶರಣರಿಗೆ ನಾವು ಕೊಡುವಂತಹ ಗೌರವ ಎನ್ನುವುದು ಇದ್ದುದೇ ಆದಲ್ಲಿ ಇಂತಹ ಸೂತ್ರಗಳ ಪಾಲಕರು ನಾವಾಗಬೇಕು, ಹಾಗೆ ಜೀವನವನ್ನು ಸುಂದರಗೊಳಿಸಿಕೊಳ್ಳಬೇಕು ಎನ್ನುವ ವಿಚಾರವನ್ನು ಇಂದಿನ ನುಡಿ ಸಂಚಿಕೆಯಲ್ಲಿ ತಿಳಿಸುತ್ತಾ ಇವತ್ತಿನ ನುಡಿ ಸಂಚಿಕೆಗೆ ವಿರಾಮ ನೀಡುತ್ತಿದ್ದೇನೆ. ಸರ್ವರಿಗೂ ಕೂಡ ಧನ್ಯವಾದಗಳು. ಓಂ ಶ್ರೀ ಗುರುಬಸವ ಲಿಂಗಾಯ ನಮಃ.
ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ ವಚನ ವೈಭವ.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ 7:45 ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ 6 ಗಂಟೆಗೆ.
ಮರೆಯದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.